ಹಾಯ್ ಹಲೋ ಫ್ರೆಂಡ್ಸ್, ನಾವಿವತ್ತು ಲಕ್ಷ್ಮೇಶ್ವರದಲ್ಲಿರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ದೇವಾಲಯದ ಕುರಿತು ನೋಡೋಣ. ಏನಪ್ಪ ಅಂದ್ರೆ ಇದು ನೀರಿಗೆ ಸಂಬಂಧಪಟ್ಟಂತಹ ನಮ್ಮ ಒಂದು ಗಂಗಾ ಜಲ ಅಂದರೆ ಗಂಗಾದೇವಿಯಾಗಿರ್ತಕ್ಕಂತಹ ಒಂದು ದೇವಿಯ ಒಂದು ವೈಶಿಷ್ಟ್ಯತೆಯನ್ನು ನಾವು ನೋಡೋಣ. ಏನಂತಂದ್ರೆ ಇಲ್ಲಿ ಏನು ವೈಶಿಷ್ಟ್ಯತೆ ಅಂದ್ರೆ ಲಕ್ಷ್ಮೇಶ್ವರದೊಳಗೆ 9 ತೀರ್ಥಗಳದಾವಂತ, ಅಂದ್ರೆ ಬಾವಿಗಳು ಇದ್ವಂತ ಹಿಂದಿನ ಒಂದು ಯುಗದಲ್ಲಿ ಇದ್ವಂತ. ಇದ್ದಾಗ ಅಲ್ಲಿ ಏನಂದ್ರೆ ಇದು ಒಂದು ತೀರ್ಥನೂ ಆಗಿತ್ತಂದ್ರೆ ಅದಕ್ಕೆ ಈ ಒಂದು ತೀರ್ಥಕ್ಕೆ ಖಡ್ಗ ತೀರ್ಥ ಅಂತ ಕರೀತಾರೆ. ಇದೇನು ಬೇವಿನ ಗಿಡ ಕಾಣುತ್ತಲ್ಲ, ಈ ಒಂದು ಬೇವಿನ ಗಿಡದ ಕೆಳಗನ ಯಾವುದಂದ್ರೆ ಖಡ್ಗ ತೀರ್ಥ ಅಂತ ಇತ್ತು. ಈ ಒಂದು ಖಡ್ಗ ತೀರ್ಥ ತನ್ನದೇ ಆದ ಒಂದು ವೈಶಿಷ್ಟ್ಯತೆಯನ್ನು ಒಳಗೊಂಡತ್ತ. ಅಂದ್ರೆ ಹಿಂದಿನ ಕಾಲದ ರಾಜ ಮಹಾರಾಜರು ಇಲ್ಲೇ ಏನಂದ್ರೆ ಖಡ್ಗವನ್ನು ತೊಳಿಲಿಕ್ಕೆ ಬರ್ತಿದ್ರಂತ. ಹಾಗಾಗಿ ಇಲ್ಲೇ ಏನು ಮಾಡಿದ್ರಂದ್ರೆ ಆ ಒಂದು ಬಾವಿ ಯಾವುದೋ ಒಂದು ಕಾರಣದಿಂದಾಗಿ ಮುಚ್ಚಿ ಹೋಗಿ ಅಲ್ಲೇ ಈ ಒಂದು ಬೇವಿನ ಮರ ಅಂದರೆ ಗಿಡ ನೆಟ್ಟಿರ್ತಾರಂತ. ನೆಟ್ಟಾಗ ಇದು ಗಿಡ ಇಷ್ಟು ದೊಡ್ಡದಾಗಿರುತ್ತೆ ನೋಡ್ರಿ. ಮತ್ತು ಈ ಒಂದು ಗುಡಿಯನ್ನು ಪೂಜೆ ಮಾಡ್ತಿರುವಂತಹ ಪೂಜಾರಿ ಆಗಿರ್ತಕ್ಕಂಥ ಹನುಮಂತಪ್ಪ ಬರ್ಮಪ್ಪ ಸುಣಗಾರ್ ಇವರು ಏನಂತಂದ್ರೆ ಒಂದಿಷ್ಟು ಗುಡಿ ಬಗ್ಗೆ ಮಾಹಿತಿಯನ್ನು ನೀಡಬೇಕಂತ ಅಂದ್ಕೊಂಡಿದಾರಂತ. ಏನೇನು ಹೇಳ್ತಾರ ನೋಡೋಣ ಬರ್ರಿ.
ನಾನು ಗಂಗಮ್ಮನ ಗುಡಿ ಪೂಜಾರಿ. ಆಮೇಲೆ 9 ತೀರ್ಥದೊಳಗೆ ಇದು ಒಂದು ತೀರ್ಥನ ಖಡ್ಗ ತೀರ್ಥ ಅಂತ. ಆಮೇಲೆ ಇಲ್ಲೇ ಬಾವಿ ಇತ್ತು, ಅದನ್ನ ಹಿಂದ್ಲ ಹಿರಿಯರು ಸ್ವಲ್ಪ ಇದು ಮಾಡಿಕೊಂಡು ಒಂದು ಗಿಡ ನಡೆಸಿ ಇದಕ್ಕೆ ಹೆಸರು ಖಡ್ಗ ತೀರ್ಥ ಅಂತಾರ. ಆಮೇಲೆ ಗುಡಿ ಸ್ಥಾಪನೆ ಆತು 1962ರಾಗ ಆತು. ಆಗಿಂದ ನಾವು ಪೂಜೆ ಮಾಡ್ಕೊಂತ ಹೊಂಟೇವ್ರಿ. ಈಗ ನಿಂಬುದು ಏನಾರ ಸಮಸ್ಯೆ ಇತ್ತು, ಏನಾರ ನಿಮ್ಗೆ ಹಂಗೆ ಏನಾರ ಇದು ಇದ್ರೆ ಈಗ ಬಂದು ಗಿಡಕ್ಕೆ ಕಾಯರಾಗಲಿ ನಿಂಬೆಹಣ್ಣಾಗಲಿ ಕಟ್ಟೋಗ್ರಿ, ನಿಮ್ಮ ಪಾಪಗಳನ್ನು ಪರಿಹಾರ ಆಗ್ತೈತೆ. ಇಷ್ಟ ನಾನು ಬೇಡ್ಕೊಳೋದಂದ್ರೆ ಇದು ಫಸ್ಟ್ ಖಡ್ಗ ತೀರ್ಥ.
ನೋಡ್ರಿ, ಪೂಜಾರಿ ಹೇಳೋ ಹಂಗೆ ಇಲ್ಲಿ ಏನಂದ್ರೆ ಈ ಒಂದು ಗಂಗಾದೇವಿಗೆ ಒಂದು ಬೇಡ್ಕೊಳ್ಳೋದ್ರಿಂದ ಎಲ್ಲ ಕಷ್ಟಗಳು ನಿವಾರಣೆ ಆಗ್ತಾವಂತ. ಆಮೇಲೆ ಮತ್ತು ಇದು ಏನಂದ್ರೆ ಅವ್ರು ಹೇಳ್ದಂಗೆ 1962ರಲ್ಲಿ ಈ ಗುಡಿ ಸ್ಥಾಪನೆ ಆಗೈತಂತ. ಆಮೇಲೆ ಇದೊಂದು 9 ತೀರ್ಥಗಳಲ್ಲಿ ಒಂದಾಗೈತಿ ಅಂತ ಅಂದರು. ಆಮೇಲೆ ಈ ಒಂದು ಇಲ್ಲಿ ಎಲ್ಲರೂ ಖಡ್ಗವನ್ನು ತೊಳಿಲಿಕ್ಕೆ ಬರ್ತಿದ್ರು, ಹಾಗಾಗಿ ಈ ಒಂದು ತೀರ್ಥಕ್ಕೆ ಖಡ್ಗ ತೀರ್ಥ ಅಂತ ಕರೀತಾರ ಅಂತ ಹೇಳಿದರು. ನೋಡಿ ಫ್ರೆಂಡ್ಸ್, ಈ ಮರ ಎಷ್ಟು ದೊಡ್ಡದಾಗಿ ಕಾಣ್ತಿದೆ ಅಂತ. ಆಮೇಲೆ ಇದು ಏನೋ ಒಂದು ದೈವಿ ಸ್ವರೂಪವಾಗಿ ನನಗಂಕರು ಕಂಡೈತಿ. ಮತ್ತು ಏನಂದ್ರೆ ಇದು ಭಾಳಷ್ಟು ಒಂದು ಕಷ್ಟ ಕಾರ್ಪಣ್ಯಗಳ ನಿವಾರಿಸ್ತೈತಿ ಅಂತಲೂ ಇಲ್ಲಿ ಅವರು ಹೇಳಿದಾರ.
ಇಷ್ಟೊತ್ತು ನಾವು ಏನಂದ್ರೆ ಈ ಒಂದು ದೇವಾಲಯಕ್ಕೆ ಸಂಬಂಧಿಸಿದಂತಹ ತೀರ್ಥವಾಗಿರ್ತಕ್ಕಂತಹ ಖಡ್ಗ ತೀರ್ಥದ ಬಳಿ ಇರ್ತಕ್ಕಂಥ ಈ ಒಂದು ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥ ಬೇವಿನ ಗಿಡದ ಒಂದು ಹಲವಾರು ಅಂಶಗಳನ್ನು ತಿಳ್ಕೊಂಡಿದ್ವಿ. ಈ ಒಂದು ಖಡ್ಗ ತೀರ್ಥ ಇರೋದ್ರಿಂದನ ಅಲ್ಲಿ ಒಂದು ಗಂಗಾದೇವಿ ದೇವಾಲಯವನ್ನು ನಿರ್ಮಾಣ ಮಾಡಿದರು. ಇದು ಇಷ್ಟ ಅಲ್ಲದೆ ಇದಕ್ಕೆ ಏನಪ್ಪ ಅಂದ್ರೆ ಒಂದು ಗಂಗಾದೇವಿ ಸಮಾಜ ಅಂದ್ರೆ ಗಂಗಾಮಾತಾ ಸಮಾಜ, ಅಂಬಿಗರ ಚೌಡಯ್ಯ ಅಂತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಿದರು. ಆಮೇಲೆ ಹಿರಿಯರು ಇದಕ್ಕೆ ಏನಪ್ಪ ಅಂದ್ರೆ ಹಲವಾರು ರೀತಿಯ ಒಂದು ಸೂಕ್ಷ್ಮ ಕೆತ್ತನೆಗಳುಳ್ಳ ಮೂರ್ತಿಯನ್ನು ಕೂಡ ಇಲ್ಲಿ ಗಂಗಾದೇವಿಯ ಒಂದು ಮೂರ್ತಿಯನ್ನು ಕೂಡ ಅವರು ಪ್ರತಿಷ್ಠಾಪಿಸೋದನ್ನು ನಾವು ಕಾಣ್ತೇವೆ. ಅಷ್ಟೇ ಅಲ್ಲದೆ ಇಲ್ಲಿ ನಾವು ಹಲವಾರು ರೀತಿಯ ಏನಪ್ಪ ಅಂದ್ರೆ ಅಂಬಿಗರ ಚೌಡಯ್ಯನ ಒಂದು ಹಲವಾರು ರೀತಿಯ ವಚನಗಳನ್ನು ನಾವು ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಇಲ್ಲಿ ದೃಶ್ಯಾವಳಿಗಳನ್ನು ನಾವು ಅಂದ್ರೆ ಗಂಗಾದೇವಿಯ ಬೃಹತ್ ಒಂದು ಫೋಟೋವನ್ನು ನಾವು ಇಲ್ಲಿ ನೋಡ್ತೇವೆ. ಈಗ ಪೂಜಾರಿಯವರು ಏನಪ್ಪ ಅಂದ್ರೆ ಈ ಇಷ್ಟೊತ್ತನ ನಮ್ಗೆ ಮರದ ಬಗ್ಗೆ ಮತ್ತು ಈ ಒಂದು ಖಡ್ಗ ತೀರ್ಥದ ಬಗ್ಗೆ ನಮ್ಗೆ ಹಲವಾರು ಮಾಹಿತಿಗಳನ್ನು ನೀಡಿದ್ರು. ಈಗ ಒಂದು ದೇವಾಲಯದ ಒಂದು ಪಾದ ಮತ್ತು ಆಮೇಲೆ ಒಂದು ದೇವಿಯ ಕುರಿತು ಒಂದಿಷ್ಟು ಮಾತನ್ನು ಹೇಳಬೇಕಂತ ಅಂದ್ಕೊಂಡಿದ್ದಾರೆ. ಅವ್ರು ಏನು ಹೇಳ್ತಾರ ನೋಡೋಣ ಬನ್ನಿ.
ಇಲ್ಲಿ ಗುಡಿ ಅಷ್ಟ ಇತ್ರಿ, ಗಂಗಮ್ಮ ಅಷ್ಟ ಇದ್ಲು, ಪಾದ ಇದ್ದಿದ್ದಿಲ್ಲ. ನಾವು ನಮ್ಮ ಹಿರಿಯರು ಎಲ್ಲಾರು ಕೂಡಿ ಪಾದದ ಸ್ಥಾಪನೆ ಮಾಡೇವ್ರಿ ಇಲ್ಲಿ ನಾವು.
ಈ ಗಂಗಮ್ಮ ಗುಡಿ ಬಗ್ಗೆ ಒಂದಿಷ್ಟು ಏನಾರ ಹೇಳ್ತೀರಿ?
ಈ ಗಂಗಮ್ಮನ ಗುಡಿ ಬಗ್ಗೆ ಒಂದ ಇಷ್ಟ ವ್ಯತ್ಯಾಸ ಹೇಳ್ತೇನ್ರಿ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಇಲ್ಲ ಇಲ್ಲ ಗಂಗವ್ವ ಅಂತ ಕೆಲವು ಜನ ಅನ್ಬೋದು, ಕೆಲವು ಜನ ಅದಾಳ ಅನ್ಬೋದು, ಕೆಲವು ಜನ ಇಲ್ಲ ಅನ್ಬೋದು. ಆದ್ರ ಅದನ್ನಂದರಿಗೆ ಅದಾಳ, ಇಲ್ಲ ಅಂದರಿಗಿಲ್ಲ. ಈಕಿ ವಾಹನ ನೋಡ್ರಿ, ಬಸ್ಸು, ಗಾಡಿ, ಮೋಟರ್, ವಿಮಾನ, ಹೆಲಿಕಾಪ್ಟರ್ ಅಲ್ಲ. ಈಕಿ ವಾಹನ ಹಿಂಗೈತಿ ನೋಡ್ರಿ, ಮುಸುಳಿ. ಈಕಿ ವಾಹನ ಮುಸುಳಿಕಿದ, ಮುಸುಳಿ ವಾಹಿನಿಕಿದ, ಮುಸುಳಿ ವಾಹನ, ಮುಸುಳಿ ವಾಹನ ಈಕಿದ. ಈಗ ಕಣ್ಣು ತೆರೆದ್ರ ಬೆಳಗ್ ಹರಿದ ನಾವು ನೀರು ಮಕ ತಕ್ಕೊಳಕ ಸಿಗ್ತಾವ ಇಲ್ಲ. ಈಕಿ ನೆನಸಬೇಕ ನಾವು. ಈಕಿ ವ್ಯತ್ಯಾಸನ ಐತಿ ಗಂಗಾ ಜಲದೇವಿಕಿ. ಈಕಿ ಮ್ಯಾಗ ಹೋಗಿ ಪರಮೇಶ್ವರ್ ಬೇಡ್ಕೊಂಡ ಹಿಂಗ ಮಾಡ, ಪರಮೇಶ್ವರ್ ಬೇಡ್ಕೊಂತಾಳ, ನೀರಿಲ್ಲ ಏನಿಲ್ಲ ನೋಡ ಅಂತೇಳಿ. ಈಕಿನ ಬಿಟ್ಟು ನಾವು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅಲ್ಲಿ ಬೇಡ್ಕೊಂಬರೋದು ಇಲ್ಲಿ ಬೇಡ್ಕೊಂಬರೋದು ಎಲ್ಲ ಇಲ್ಲೇ ಅದಾಳ. ಸ್ಥಾಪನೆ ಆಗಿದ್ದು ಇಲ್ಲೇ ಈಕಿ. ಖಡ್ಗ ತೀರ್ಥ ಅಂದ್ರೆ ಏನ್ ಮಾಡ್ರಿ ನೀವು, ಖಡ್ಗ ತೀರ್ಥ ಒಳಗ ನೆಲೆಸ್ಯಾಳಾಕಿ. ಅದಕ್ಕ ಈಕಿನ ಬಿಟ್ಟು ಏನಿಲ್ಲ. ಬೆಳಗ್ ಹರಿದ್ರ ನಮ್ಗ ಒಂದು ತಾಸಿ ಗಳಿಗೆ ನೀರ್ ಬೇಕ, ನೀರಿಲ್ಲ ನಾವ್ ಬದುಕಕ್ ಆಗಲ್ಲ.
ಅದಕ್ಕೆ ಬೇಡ್ಕೋರಿ ಈಗ ಬಂದು ಮಕ್ಕಳ ಆಗ್ಲಾರ್ದವ್ರಿಗೆ ಮಕ್ಳು ಆಗ್ಲಿವ ಅಂತ ಉಡಿ ತುಂಬ್ರಿ, ಬೇಡ್ಕೋರಿ. ಮತ್ತು ಆರೋಗ್ಯಕ್ಕೆ ನಮ್ಗೆ ಕೈಕಾಲನ್ನು ಏನ ನಮ್ಮನ್ನು ಗಟ್ಟಿಡುವ ಅಂತ ನೀವೇನು ತರಕ್ ಹೋಗ್ಬೇಡ್ರಿ. ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಏನು ಬೇಡ, ಎರಡು ಊದಿನ ಕಡ್ಡಿ ಎರಡು ಬತ್ತಿ ಒಂದು ಸ್ವಲ್ಪ ಎಣ್ಣೆ ತಂದು ಬೇಡ್ಕೊಂಡು ಹೋಗ್ರಿ ಅಂತ ಇಷ್ಟ ನಾ ಬೇಡ್ಕೊಳೋದು ನಿಮಗೆ ಅಷ್ಟ.
ನೋಡಿ ಫ್ರೆಂಡ್ಸ್, ಪೂಜಾರಿಯವರು ಹೇಳುವ ಹಾಗೆ ಗಂಗಾದೇವಿಯ ಒಂದು ವಾಹನವಾಗಿರ್ತಕ್ಕಂಥ ಮೊಸಳೆಯನ್ನು ನಾವು ಈ ಒಂದು ವಿಗ್ರಹದಲ್ಲಿ ಕಾಣಬಹುದಾಗಿದೆ. ಆಮೇಲೆ ಕುಂಭವನ್ನು ಕೂಡ ನಾವಿಲ್ಲೇ ನೋಡ್ತೇವೆ. ಹಲವಾರು ರೀತಿಯ ಸೂಕ್ಷ್ಮ ಒಂದು ಕೆತ್ತನೆಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಆಮೇಲೆ ಅವರು ಪೂಜಾರಿಯವರು ಹೇಳುವ ಹಾಗೆ ನೀರಿನ ಸಂಕೇತವಾಗಿರ್ತಕ್ಕಂಥ ಗಂಗಾದೇವಿಯು ಎಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಒಳ್ಳೆಯದು ಮಾಡುತ್ತಾಳೆ. ಹಾಗಾಗಿ ಈಗ ನೋಡಿ, ಒಂದು ಜೀವಿ ಬದುಕಬೇಕಂದ್ರೆ ನೀರು ಎಷ್ಟು ಅಮೂಲ್ಯ, ಬೇಕೇ ಬೇಕು. ನೀರಿಲ್ಲದೆ ಯಾವ ಒಂದು ಜೀವಿಯು ಬದುಕಲು ಸಾಧ್ಯ ಇಲ್ಲ. ಹಾಗಾಗಿ ದೇವಿಗೆ ಒಂದು ಕೃಪೆಗೆ ಪಾತ್ರರಾಗಿ ಅಂತ ಅವರು ಇಲ್ಲಿ ಹೇಳ್ತಾರೆ. ಆಮೇಲೆ ದೇವಿಯ ಒಂದು ವಿಗ್ರಹವನ್ನು ನಾವು ನೋಡೋದಾದ್ರೆ ಕುಂಭ, ಮೊಸಳೆ ಇದೆ ಹಲವಾರು ರೀತಿಯ ಅಂಶಗಳನ್ನು ಒಳಗೊಂಡು ಹಲವಾರು ರೀತಿಯ ಸೂಕ್ಷ್ಮವಾದ ಕೆತ್ತನೆಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಆಮೇಲೆ ದೇವಿಯ ಮೊಗವಂತೂ ನೋಡಲು ಬಹಳಷ್ಟು ಸುಂದರವೆನಿಸುತ್ತೆ. ಅದರ ಒಂದು ದೇವಿಯ ಒಂದು ಮೊಗದಲ್ಲಿರ್ತಕ್ಕಂತಹ ಒಂದು ಕಳೆ ಮತ್ತು ಸೂಕ್ಷ್ಮವಾದ ಅತಿ ಸೂಕ್ಷ್ಮವಾದಂತಹ ಕೆತ್ತನೆಯನ್ನು ನಾವು ಇಲ್ಲಿ ಕಾಣುತ್ತೇವೆ. ಆಮೇಲೆ ಏನಂದ್ರೆ ದೇವಿಯು ಎಲ್ಲರಿಗೂ ಕೂಡ ಒಳ್ಳೆಯದು ಮಾಡಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Okay friends, bye.